ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಅನಿತಾ ಲಾಯರ್ ಸಮೇತ ರಾಘು ಮನೆಗೆ ಬಂದಿರ್ತಾಳೆ. ಹೇಗಾದ್ರೂ ಮಾಡಿ ಝಾನ್ಸಿ ಮತ್ತು ರಾಘುನ ದೂರ ಮಾಡಬೇಕು ಅನ್ನೋದೇ ಅನಿತಾಳ ಒಂದು ಪ್ಲಾನ್ ಆಗಿರುತ್ತೆ. ಆಗ ಅನಿತಾ ಎಲ್ರಿಗೂ, ಅಲ್ಲ ನಿಮ್ನ ನಾನು ಎಷ್ಟೊಂದು ನಂಬಿದ್ದೆ, ಆದ್ರೆ ನೀವು ಈ ತರ ಮೋಸ ಮಾಡೋದು, ಅವಳನ್ನ ನಾವು ಯಾರು ಒಪ್ಕೊಂಡೇ ಇಲ್ಲ, ಈ ಮನೆ ಸೊಸೆನೇ ಅಲ್ಲ ಅಂತ ಹೇಳಿ ಎಷ್ಟೊಂದೆಲ್ಲ ಸುಳ್ಳು ಹೇಳ್ಬಿಟ್ರಿ ನನ್ ಮುಂದೆ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಮನೆಯವರು, ಹೌದು ಅನಿತಾ, ನಾವು ಯಾರು ಅವಳನ್ನ ಒಪ್ಕೊಂಡೇ ಇಲ್ಲ, ಅವಳು ಇನ್ ಮೂರ್ ದಿವ್ಸ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಅವಳಿಗೆ ಈ ತರ ಸುಮ್ನೆ ಅವಳ ಜೊತೆ ನಾಟಕ ಮಾಡ್ತಿದ್ವಿ ಅಷ್ಟೇ, ಬಿಟ್ರೆ ಬೇರೆ ಏನು ಇಲ್ಲ. ಇನ್ನು ಮೂರ್ ದಿವ್ಸ ಆದ್ಮೇಲೆ ಅವಳು ಈ ಮನೆ ಬಿಟ್ಟು ಹೊರಟೋಗ್ಬಿಡ್ತಾಳೆ, ಯಾಕಂದ್ರೆ ನೋಟಿಸ್ ಬರ್ತಾ ಇದೆ ಅಂತ ಹೇಳಿದಾಗ, ಯಾವ ನೋಟಿಸು ಯಾವ ನೋಟಿಸು ಬರ್ತಾ ಇಲ್ಲ, ಲಾಯರ್ ಹತ್ರ ರಾಘು ಅವ್ರು ಸೈನ್ ಮಾಡಿದ್ದನ್ನ ಈ ಝಾನ್ಸಿ ಲಾಯರ್ನ ಹೆದರ್ಸಿ ಸುಟ್ಟಾಕಿದಾಳೆ, ಅಂದ್ರೆ ಇನ್ನೆಲ್ಲಿಂದ ಬರ್ಬೇಕು ಅಂತ ಅನಿತಾ ಹೇಳ್ತಾಳೆ. ಆಗ ಮನೆಯವರು, ಹೌದಾ, ಇಷ್ಟೆಲ್ಲ ಮಾಡಿದಾಳಾ, ನಮ್ಗ್ ಗೊತ್ತೇ ಇಲ್ಲ, ಅಲ್ಲೇ ಝಾನ್ಸಿ ಎಷ್ಟೆಲ್ಲ ಮೋಸ ಮಾಡ್ಬಿಟ್ಟೆ ನಮ್ಗೆ, ಎಷ್ಟೆಲ್ಲ ನಾಟಕ ಮಾಡ್ತೀಯಲ್ಲೇ ಅಂತ ಎಲ್ರು ಮನೆಯವರು ಝಾನ್ಸಿನ ಬೈತಾ ಇರ್ತಾರೆ. ಹೌದು ನಾನ್ ಮಾಡ್ದೆ, ಯಾಕಂದ್ರೆ ನನ್ಗೆ ಈ ಮನೆಯಲ್ಲೇ ಉಳ್ಕೋಬೇಕಿತ್ತು, ಅದಕ್ಕೆ ನಾನು ಈ ತರ ನಾಟಕ ಮಾಡ್ದೆ, ಏನೀಗ ಅಂತ ಹೇಳಿದಾಗ, ನೀನ್ ಏನೇ ಮಾಡೆ ಈ ಮನೆಯವರು ನಿನ್ನ ಸೊಸೆ ಅಂತ ಒಪ್ಕೊಳ್ಳೋದೇ ಇಲ್ಲ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಅಲ್ಲ, ಆಫ್ಟರ್ ಆಲ್ ಒಂದ್ ಮಾತು ಕೊಟ್ಟಿದ್ದಕ್ಕೆ ನೀನ್ ಇಷ್ಟೊಂದ್ ಮಾಡ್ತಾ ಇದೀ ಮಾತಾಡ್ತಾ ಇದೀಯಾ, ಆದ್ರೆ ನಾನು ರಾಘು ಹತ್ರ ತಾಳಿ ಕಟ್ಸ್ಕೊಂಡಿದ್ದೀನಿ ಅಂದ್ಮೇಲೆ ನಾನ್ ಯಾವ ತರ ಮಾತಾಡ್ಬೋದು, ಈ ಮನೆಯವರು ಎಷ್ಟೇ ಆದ್ರೂ ನನ್ನ ಒಪ್ಕೊಂಡೇ ಒಪ್ಕೋತಾರೆ ಅಂತ ಝಾನ್ಸಿ ಹೇಳ್ತಾ ಇರ್ತಾಳೆ. ಅದಕ್ಕೆ ಅನಿತಾ, ಓ ಹೌದಾ, ನೀನ್ ಹೀಗೆ ಹೇಳ್ತಾ ಇದೀಯಾ, ನೋಡೋಣ ಕಣೆ, ಹಾಗಾದ್ರೆ ನಾನು ಒಂದ್ ವಾರ ಬಂದು ಇಲ್ಲೇ ಇರ್ತೀನಿ, ಇದ್ಮೇಲೆ ನೋಡೋಣ ಎಲ್ರು ಯಾರಿಗೆ ಓಟ್ ಜಾಸ್ತಿ ಹಾಕ್ತಾರೆ ಅಂತ, ಈ ಮನೆಯವರು ನನ್ನನ್ನೇ ಕಣೆ ಸೊಸೆ ಅಂತ ಒಪ್ಕೊಳ್ಳೋದು, ನಿನ್ನನ್ನಲ್ಲ ಅಂತ ರಾ ಝಾನ್ಸಿ ಹೇಳ್ತಾಳೆ. ಆಗ ಝಾನ್ಸಿ, ಓ ಹೌದಾ, ನೀನ್ ಅಷ್ಟೆಲ್ಲ ನಿನಗೆ ತಾಕತ್ತಿದ್ಯಾ, ಹಾಗಾದ್ರೆ ಬಾರೆ ನೋಡೋಣ, ಈ ಮನೆಯವರು ಯಾರನ್ನ ಒಪ್ಕೋತಾರೆ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಝಾನ್ಸಿ ಚಾಲೆಂಜ್ ಹಾಕ್ತಾಳೆ. ಅದಕ್ಕೆ ಅನಿತಾ, ಓ ಹೌದಾ, ನೋಡ್ತಾ ಇರು, ಸೋಲು ಅಂದ್ರೆ ಏನು ಅಂತ ನಿಂಗೆ ತೋರಿಸ್ತೀನಿ, ಈ ಮನೆ ಬಿಟ್ಟು ನಿನ್ನ ಆಚೆ ಕಳ್ಸೇ ಕಳಿಸ್ತೀನಿ, ಈ ಮನೆಯವರು ಯಾವತ್ತಿದ್ರು ನನ್ನೇ ಸೊಸೆ ಅಂತ ಒಪ್ಕೊಳ್ಳೋದು, ನಿನ್ನನ್ನಲ್ಲ ಕಣೆ ಅಂತ ಅನಿತಾ ಹೇಳ್ತಾಳೆ. ಅದಕ್ಕೆ ಝಾನ್ಸಿ ನಗ್ತಾ, ಈ ಝಾನ್ಸಿ ಸೋಲು ಅಂದ್ರೆ ಏನು ಅಂತ ಗೊತ್ತೇ ಇಲ್ಲ ಅಂದ್ಮೇಲೆ ಗೆಲ್ಲೋದು ನಾನೇ, ಹಾಗಾದ್ರೆ ರೆಡಿ ಆಗಿರು ಅಂತ ಝಾನ್ಸಿ ಅನಿತನ್ಗೆ ಹೇಳ್ತಾಳೆ. ಈ ಕಡೆ ತುಳಸಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಅಲ್ಲ, ಈ ಅನಿತನ್ಗೆ ನಾನು ಅವಾಗ್ಲೇ ಕಾಲ್ ಮಾಡಿ ಹೇಳಿದ್ನಲ್ಲ, ಇವಳು ಇನ್ನೂ ಏನು ಮಾಡೇ ಇಲ್ವಾ ಅಂತ ಅನಿತಾ ಬೈಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಆಗ ಸಡನ್ಲಿ ಅನಿತನ್ ಕಾಲ್ ಬರುತ್ತೆ. ಓ ನೋಡು, ಅವಾಗ ತಾನೇ ಇವಳ ಬಗ್ಗೆನೇ ಮಾತಾಡ್ತಾ ಇದ್ದೆ, ಇವಳದೇ ಕಾಲ್ ಬಂತು, ಹೇಳಮ್ಮ ಅನಿತಾ ಅಂತ ಫೋನ್ ಮಾಡ್ತಾಳೆ. ಆ ಕಡೆಯಿಂದ ಅನಿತಾ, ಓ ಏನೇನೋ ಅವಾಗ್ಲೇ ಏನೇನೋ ಮಾತಾಡ್ತಾ ಇದ್ದೆ, ಝಾನ್ಸಿನ ರಾಘುನ ದೂರ ಮಾಡೋಕ್ ಆಗೋದೇ ಇಲ್ಲ ಅಂತ ಹೇಳಿ ನೋಡಿ ಇವಾಗ ಆ ಝಾನ್ಸಿಗೆ ಒಂದ್ ಚಾಲೆಂಜ್ ಹಾಕ್ ಬಂದಿದ್ದೀನಿ, ಅವ್ರಿಬ್ಬರನ್ನ ನಡೀತಾ ಇರೋ ಪ್ರಸ್ಥಾನ ಕ್ಯಾನ್ಸಲ್ ಮಾಡಿ ಬಂದಿದ್ದೀನಿ, ನಾಳೆನೆ ಅವ್ರ ಮನೆಗೆ ಹೋಗಿ ಒಂದ್ ವಾರದಲ್ಲಿ ಅವಳನ್ನ ಮನೆ ಬಿಟ್ಟು ಆಚೆ ಓಡಿಸ್ತೀನಿ, ನಾನು ಅಂದ್ರೆ ಅಷ್ಟು ಸುಲಭ ಅನ್ಕೊಂಡಿಯಾ ಅಂತ ತುಳಸಿ ಮುಂದೆ ಹೇಳ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ರೂಮಲ್ಲಿ ತನ್ನ ಜ್ಯುವೆಲರ್ಸ್ ನ ತೆಗೆದಿಡ್ತಾ ಇರ್ತಾಳೆ. ಆಗ ಸಂಗೀತ ಅಲ್ಲಿಗೆ ಬಂದು, ಅತ್ಗೆ ಸಾರಿ, ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾಳೆ. ಆಗ ಝಾನ್ಸಿ, ಯಾಕೆ ಸಂಗೀತ ನೀನ್ ಯಾಕೆ ಸಾರಿ ಕೇಳ್ತಾ ಇದೀಯಾ ಅಂತ ಹೇಳ್ತಾಳೆ. ಆಗ ಸಂಗೀತ, ಅದು ಹಾಗಲ್ಲ ಅತ್ತೆ, ನೀವು ತುಂಬಾನೇ ಖುಷಿಯಾಗಿದ್ರಿ, ಅಣ್ಣ ನೀನು ಒಂದಾಗ್ಬೇಕಾ ಅನ್ನೋ ಟೈಮಲ್ಲೇ ಅನಿತಾ ಒಂದು ಎಲ್ಲ ಹಾಳು ಮಾಡ್ಬಿಟ್ಲು, ನನಗೇನಾಗುತ್ತೆ ಅಂತ ಭಯ ಆಗ್ತಾ ಇದೆ ಅಂತ ಹೇಳಿದಾಗ, ಯಾಕೆ ಭಯ ಪಡ್ತೀಯ ಸಂಗೀತ, ಆಗೋದೆಲ್ಲ ಒಳ್ಳೇದಕ್ಕೆ. ನೋಡಿದ್ಯಾ ಇವತ್ತು ನಂಗೆ ತುಂಬಾನೇ ಖುಷಿಯಾಗಿದೆ, ಯಾಕಂದ್ರೆ ಇವತ್ತು ನಮ್ಮ ಇಬ್ಬರದ್ದು ಪ್ರಶ್ನೆ ನಡೆದಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮ್ಮ ಅಣ್ಣನ ಮನ್ಸಲ್ಲಿ ನಾನು ಇದೀನಿ ಅಂತ ಎಲ್ಲ ಗೊತ್ತಾಯ್ತು. ನಿಮ್ಮಣ್ಣ ತನ್ನ ಮನ್ಸಲ್ಲಿರೋದನ್ನ ಎಲ್ಲ ವಿಷಯನ ಭಾವನೆನ ಇವತ್ತು ನನ್ನ ಮುಂದೆ ಹೇಳ್ಕೊಂಡ್ಬಿಟ್ಟ. ನನಗೆ ಮಾತ್ರ ತುಂಬಾನೇ ಖುಷಿಯಾಗಿದೆ. ಇಷ್ಟು ದಿನ ನನಗೆ ಗೊಂದಲ ಇತ್ತು, ನಿಮ್ಮ ಅಣ್ಣನ್ಗೆ ನನ್ನ ಮೇಲೆ ಕರುಣೆ ಇದೆಯಾ ಪ್ರೀತಿ ಇದೆಯಾ ಅಂತಾನೆ ಅರ್ಥ ಆಗ್ತಿದ್ದಿಲ್ಲ, ಆದ್ರೆ ಇವತ್ತು ನಂಗೆ ತುಂಬಾನೇ ಖುಷಿ ಇದೆ ಅಂತ ಹೇಳ್ತಾ ಇರುವಾಗ ಸಂಗೀತ, ಅಲ್ಲ ಅತ್ಗೆ ಅನಿತಾ ಇಲ್ಲೇ ಬಂದು ಇರ್ತೀನಿ ಅಂತ ಹೇಳಿದಾಳೆ, ಮನೆಯವರು ಓಟ್ ಬೇರೆ ಹಾಕ್ತೀನಿ ಅಂತ ಹೇಳಿದ್ದಾರೆ, ಮನೆಯವರು ಓಟೆಲ್ಲ ಅವಳಿಗೆ ಹಾಕಿದ್ರೆ ನೀವೇನ್ ಮಾಡ್ತೀರಾ ಅತ್ಗೆ, ಮನೆಯವರು ಯಾವ ತರ ಅಂತ ನಿಮ್ಗೆ ಗೊತ್ತಿಲ್ವಾ ಅಂತ ಹೇಳಿದಾಗ ಸಂಗೀತ, don't worry, ಅವಳು ಚಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಈ ಟಾಸ್ಕ್ ಅಲ್ಲಿ ನಾನೇ ಗೆಲ್ಲೋದು ಅಂತ ಝಾನ್ಸಿ ಸಂಗೀತನ್ಗೆ ಹೇಳ್ತಾಳೆ. ಈ ಕಡೆ ಅನಿತಾ ಮನೆಗೆ ಬರ್ತಾಳೆ. ಆಗ ಎಲ್ರು, ಅನಿತಾ ಎಲ್ಲಿಗೆ ಹೋಗಿದ್ದೆಮ್ಮ, ಏನಾಯ್ತು ಅಂತ ಕೇಳಿದಾಗ, ನಾನು ಆ ಝಾನ್ಸಿ ಮನೆಗೆ ಹೋಗಿದ್ದೆ, ಆ ರಾಘು ಮತ್ತು ಝಾನ್ಸಿನ ಅವ್ರ ಮನೆಯವರು ಒಂದ್ ಮಾಡ್ತಾ ಇದ್ರು ಅಂತ ಹೇಳಿದಾಗ, ಏನು ಪ್ರಸ್ತಾವ ಮಾಡ್ತಾ ಇದ್ರಾ ಅಂತ ಎಲ್ರು ಕೇಳ್ತಾರೆ. ಹೌದು, ಆದ್ರೆ ಅವ್ರ ಮನೆಯವ್ರದ್ದು ಯಾವ್ದು ತಪ್ಪಿಲ್ಲ, ಅವ್ರ ಮನೆಯವ್ರಿಗೆ ಈ ವಿಷಯನೇ ಗೊತ್ತಿಲ್ಲ, ಆ ಝಾನ್ಸಿ ಎಲ್ಲ ನಾಟಕ ಮಾಡಿ ಎಲ್ಲ ಸ್ಕೀಮ್ ಮಾಡಿ ಇದನ್ನೆಲ್ಲ ಮಾಡ್ತಾ ಇದ್ಲು, ಎಲ್ಲನೂ ತಡೆದು ನಿಂದ್ರಿಸಿದೀನಿ, don't worry, ಆದ್ರೆ ಒಂದ್ ವಾರ ನಾನು ಅಲ್ಲೇ ಇರ್ಬೇಕು, ಅವಳಿಗೆ ಚಾಲೆಂಜ್ ಹಾಕ್ ಬಂದಿದ್ದೀನಿ, ಅವಳ ಆ ಮನೆ ಬಿಟ್ಟು ಓಡಿಸೇ ಓಡಿಸ್ತೀನಿ, ನನ್ನ ಸಂಸಾರನ ನಾನೇ ಕಟ್ಕೋತೀನಿ ಅಂತ ಅನಿತಾ ಎಲ್ರಿಗೂ ಹೇಳ್ತಾಳೆ. ಆಗ ಎಲ್ರಿಗೂ ಶಾಕ್ ಆಗಿ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ತರುಣ ರಾಘುನ ಮೀಟ್ ಮಾಡೋಕೆ ಅಂತ ಬರ್ತಾನೆ. ರಾಘು ಒಂದ್ ಕಡೆ ಪಾಪ ತುಂಬಾನೇ ಬೇಜಾರ್ ಮಾಡ್ಕೊಂಡು ಕೂತಿರ್ತಾನೆ. ಆಗ ತರುಣ ಅಲ್ಲಿಗೆ ಬಂದು, ಏನಪ್ಪಾ ರಾಘು, ಏನು ಫೋನೇ ಮಾಡಿಲ್ಲ ಇವತ್ತು, ಡೈಲಿ ನಾನು ಫೋನ್ ಮಾಡ್ತಿದ್ದೆ, ಯಾಕೆ ಇವತ್ತು ಮರ್ತೇ ಬಿಟ್ಟಿಯಾ? ಓಹೋ ಭಾರಿ ಕಳೆ ಇದೆ ಕಣ ನಿನ್ ಮುಖದಲ್ಲಿ ಅಂತ ಕಾಡಿಸ್ತಾ ಇರ್ತಾನೆ. ಆಗ ರಾಘು, ಏಯ್ ಸುಮ್ನೆ ಇರ್ತೀನೋ, ನಿನಗೆ ಬೇರೆ ಕೆಲಸನೇ ಇಲ್ವೇನೋ ಅಂತ ರಾಘು ಬೈತಾ ಇರ್ತಾನೆ. ಅಲ್ವಾ ರಾಘು, ಬೆಳಗ್ಗೆ ಬೆಳಗ್ಗೆ ತುಂಬಾನೇ ಖುಷಿಯಾಗಿರೋದ್ ಬಿಟ್ಟು ಯಾಕೋ ಈ ತರ ಗುರ್ರ ಅಂತ ಇದೀಯಾ, ರಾತ್ರಿ ಎಲ್ಲ ಫುಲ್ ಜೋರಾ ಅಂತ ಕೇಳ್ತಾ ಇರ್ತಾನೆ. ಆಗ ರಾಘು, ಏ ಅದೆಲ್ಲ ಇಲ್ಲ ಕಣೋ, ಏನು ನಡೆದಿಲ್ಲ, ಯಾಕಂದ್ರೆ ಅನಿತಾ ಬಂದು ದೊಡ್ಡ ರಾಮಾಯಣ ಮಾಡ್ಬಿಟ್ಲು, ಝಾನ್ಸಿ ಮೇಡಮ್ ಹೇಳಿದ ಸುಳ್ಳಿಗೆ ನನಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ, ಆ ಅನಿತಾ ಎಲ್ರ ಮುಂದೆ ನನ್ನ ನಿಂದಿರ್ಸಿ ಅವಮಾನ ಮಾಡ್ಬಿಟ್ಲು, ನನಗಂತೂ ತುಂಬಾನೇ ಮುಜುಗರ ಆಗ್ಬಿಡ್ತು, ಅದ್ರಲ್ಲೂ ಒಂದ್ ವಾರ ಇಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ, ನನ್ ಜೊತೆ ಸಂಸಾರ ಮಾಡ್ತೀನಿ ಅಂತ ಬೇರೆ ಹೇಳಿದ್ದಾರೆ, ನನಗಂತೂ ತುಂಬಾನೇ ಟೆನ್ಷನ್ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ತಾ ಇಲ್ಲ ತರುಣ ಅಂತ ಹೇಳ್ತಾನೆ. ಅಯ್ಯೋ ನೀನ್ ಯಾಕೋ ತಲೆ ಕೆಡ್ಸ್ಕೋತೀಯಾ, ಹೇಗಿದ್ರು ಝಾನ್ಸಿ ಮೇಡಮ್ ಅವ್ರ ಮುಂದೆ ನಿಮ್ ಭಾವನೆ ಎಲ್ಲ ಹೇಳಿದೀಯಲ್ಲ, ಇನ್ಮೇಲೆ ತಲೆನೇ ಕೆಡಿಸ್ಕೋಬೇಡ, ಎಲ್ಲ ಅವರೇ ನೋಡ್ಕೋತಾರೆ ಅಂತ ತರುಣ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಝಾನ್ಸಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಟೆರೆಸ್ ಮೇಲೆ ನಿಂತ್ಕೊಂಡಿರ್ತಾಳೆ. ಆಗ ರಾಯ್ ಅಲ್ಲಿಗೆ ಬಂದು ಸ್ವೀಟ್ ಕೊಡೋಕ್ ಬರ್ತಾನೆ. ಕಂಗ್ರಾಚುಲೇಷನ್ಸ್ ಮ್ಯಾಮ್, ಸ್ವೀಟ್ ತಗೊಳ್ಳಿ ಅಂತ ಸ್ವೀಟ್ ಕೊಡೋಕ್ ಬರ್ತಾನೆ. ಯಾಕೆ ರಾಯ್ ಸ್ವೀಟ್ ಕೊಡ್ತಾ ಇದೀಯಾ ಅಂತ ಝಾನ್ಸಿ ಕೇಳ್ತಾಳೆ. ಆಗ ರಾಯ್, ಇಲ್ಲ ಮೇಡಮ್, ಹೇಗಿದ್ರು ನಾವು ಅನ್ಕೊಂಡಂಗೆ ಎಲ್ಲ ನಡೀತಲ್ಲ, ಅದಕ್ಕೆ ಸ್ವೀಟ್ ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ, ರಾಯ್ ನೀನ್ ಅನ್ಕೊಂಡಾಗ ಏನೂ ಇಲ್ಲ, ಅನಿತಾ ಬಂದು ನಂಗೆ ಚಾಲೆಂಜ್ ಹಾಕಿ ಹೋಗಿದ್ದಾಳೆ, ಅವಳು ಬಂದು ಇದೇ ಮನೇಲೇ ಇರ್ತೀನಿ ಅಂತ ಹೇಳಿದಾಳೆ, ಮನೆಯವರೆಲ್ಲರೂ ವೋಟ್ ಮಾಡ್ಬೇಕು ಅಂತ ಬೇರೆ ಹೇಳಿದಾಳೆ, ಅದು ಏನಾಗುತ್ತೋ ಏನೋ ಅಂತ ಹೇಳಿದಾಗ, ಯಾಕೆ ಮೇಡಮ್ ತಲೆ ಕೆಡಿಸ್ಕೋತೀರಾ, ನೀವು ಇವಾಗಿನ ಝಾನ್ಸಿ ತರ ಇರೋದನ್ನ ಬಿಟ್ಟು ಹಳೆ ಝಾನ್ಸಿಯಾಗಿ ಯೋಚನೆ ಮಾಡಿ, ನೀವೇ ಗೆಲ್ಲೋದು, ಗೆಲ್ಲೋದೆಲ್ಲ ನಿಮಗ್ ಸುಲಭ ಅಲ್ವಾ, ಯಾಕೆ ತಲೆ ಕೆಡ್ಸ್ಕೋತೀರಾ ಮೇಡಮ್, ನಿಮ್ಗೆ ಒಳ್ಳೇದೇ ಆಗುತ್ತೆ, ಆ ಕಂಕಣ ಬೇರೆ ಕಟ್ಟಿದ್ದೀನಲ್ವಾ, ಅದು ತುಂಬಾ ಒಳ್ಳೇದು ಅಂತ ಹೇಳಿದಾಗ, ಯಾವ ಕಂಕಣ ಅಂತ ಕೇಳ್ತಾಳೆ. ಅದೇ ಮೇಡಮ್ ಮೊನ್ನೆ ಕಟ್ಟಿದ್ನಲ್ಲ, ಎಲ್ಲಿ ನಿಮ್ ಕೈಯಲ್ಲೇ ಇಲ್ಲಲ್ಲದು ಅಂತ ಕೇಳ್ತಾನೆ. ಆಗ ಝಾನ್ಸಿ, ಓ ಅದಾ, ಸಂಗೀತ ಬಿಚ್ಚಿಟ್ಬಿಟ್ಲು ಅಂತ ಹೇಳಿದಾಗ, ಮುಂಚೆ ಅದನ್ನ ಕಟ್ಕೊಳ್ಳಿ ಮೇಡಮ್, ಎಲ್ಲ ಒಳ್ಳೇದಾಗತ್ತೆ ಅಂತ ರಾಯ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ರು ಯಾರಿಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ತಮಟೆ ಹೊಡೆಯೋರನ್ ಬೇರೆ ಕರೆಸ್ಬಿಟ್ಟಿರ್ತಾರೆ. ತಮಟೆ ಸೌಂಡ್ ಅಂತೂ ಜೋರಾಗಿ ಕೇಳಿಸ್ತಾ ಇರುತ್ತೆ. ಅದಕ್ಕೆ ದೊಡ್ಡಪ್ಪ, ಪಲ್ಲವಿ ಈ ತಮಟೆ ಸೌಂಡಿಗೆ ನಾನೊಂದ್ ಸ್ಟೆಪ್ ಹಾಕ್ಬೇಕು ಅನಿಸ್ತಾ ಇದೆ ಅಂತ ಹೇಳ್ತಾ ಇರುವಾಗ, ಯಾರು ಯಾರು ಬರ್ತಾ ಇದ್ದಾರೆ ಅಂತ ಸಂಗೀತ ಮತ್ತು ಝಾನ್ಸಿ ಮಾತಾಡ್ಕೋತಾ ಇರ್ತಾರೆ. ಸಡನ್ಲಿ ಅಲ್ಲಿ ಒಂದು ಆಟೋ ಬರುತ್ತೆ. ಆಟೋದಲ್ಲಿ ಅನಿತಾ ಕೆಳಗಡೆ ಇಳಿತಾಳೆ. ಅನಿತಾ ಅಂತೂ ತುಂಬಾನೇ ಚೆನ್ನಾಗಿ ರೆಡಿಯಾಗಿ ಬಂದಿರ್ತಾಳೆ. ಅನಿತನ ನೋಡಿ ಎಲ್ರು ಶಾಕ್ ಆಗಿ ನಿಂತ್ಕೋತಾರೆ. ಈ ಕಡೆ ಝಾನ್ಸಿಗಂತೂ ತುಂಬಾನೇ ಶಾಕ್ ಆಗಿರುತ್ತೆ. ಹಾಗೆ ನೋಡ್ತಾ ಎಲ್ರು ನಿಂತ್ಕೊಂಡ್ಬಿಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.